ಹಾಯ್, ಹಲೋ, ನಮಸ್ತೆ, welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇವತ್ತು ನಾನು ಸಖತ್ತು ಸಿಂಪಲ್ ಅಂದರೆ ಸಖತ್ತು ಸಿಂಪಲ್ ಆಗೇ ಪಾಲಕ್ ಸೊಪ್ಪಿನ ಪಲ್ಯ ಹೇಗೆ ಮಾಡ್ಕೊಳೋದು ಅಂತೇಳಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಮಕ್ಕಳು ಪಲ್ಯ ಎಲ್ಲ ತಿನ್ನಲ್ಲ, ಒಂದೊಂದ್ಸಲ ಸಾರು ಕೊಟ್ಟರು ಅದರಲ್ಲಿ ಕ್ವಾಂಟಿಟಿ ಜಾಸ್ತಿ ಹೋಗಿರಲ್ಲ ಅವ್ರಿಗೆ. ಸೊ ತಿನ್ನೋದು ಅಷ್ಟಕ್ಕಷ್ಟೇ ಇರುತ್ತೆ. ಸೊ ಈ ಥರ ಪಲ್ಯ ಮಾಡಿಕೊಡೋದ್ರಿಂದ ರೊಟ್ಟಿಗಾಗಿರ್ಬೋದು, ಚಪಾತಿ, ಪೂರಿ ಮತ್ತು ಸೈಡ್ ಡಿಶ್ಗೆ ಈ ರೈಸು, ರಸಮ್ ಈ ಥರ ಎಲ್ಲ ಮಾಡಿದಾಗ ಈ ಪಲ್ಯನ ತುಂಬ ಈಸಿಯಾಗೇ 5 ಮಿನಿಟ್ಸಲ್ಲಿ ಮಾಡ್ಕೊಳೋ ಅಂಥ ಪಲ್ಯನ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸಿಂಪಲಾಗೇ ಇದ್ರೂ ಇಷ್ಟು ಟೇಸ್ಟ್ ಕೊಡುತ್ತಾ ಅನ್ನೋದು ಅಷ್ಟು ಟೇಸ್ಟ್ ಕೊಡುತ್ತೆ ಅದು. ಸೊ ಅದನ್ನು ಹೇಗೆ ಮಾಡ್ಕೊಳೋದು ಅಂತೇಳಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ದೊಡ್ಡ ಈರುಳ್ಳಿ ಮತ್ತು ಒಂದು 3-4 ಪೀಸಷ್ಟು ಬೆಳ್ಳುಳ್ಳಿ, 2 ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಕಟ್ಟು ಪಾಲಕ್ ಸೊಪ್ಪನ್ನ ತೆಗೆದು ತೊಳೆದು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ ಇಷ್ಟನ್ನು ಒಂದು ಬೌಲಲ್ಲಿ ಹಾಕಿ ಎಲ್ಲ ಮಿಕ್ಸ್ ಆಗಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪನೇ ಹಾಕೋಣ, ಒಂದು 2-3 ಟೇಬಲ್ ಸ್ಪೂನಷ್ಟು ಹಾಕ್ಕೊಳೋಣ, ಜಾಸ್ತಿ ಎಣ್ಣೆನೂ ಬೇಡ. ಇದನ್ನು ಮತ್ತು ನಾವು ನೀರಿಲ್ಲದೇ ಆರಾಮಾಗಿ ಪಲ್ಯ ಮಾಡ್ಕೋಬೋದು. ತುಂಬಾ ಈಸಿ. ಅಕ್ಕ ಹೇಳ್ಕೊಟ್ಟಾಗ ನಾನು ಏನು ಚೆನ್ನಾಗಿ ಬರುತ್ತೋ ಏನೋ ಅಂತ ನನಗೆ ಡೌಟ್ ಆಗಿತ್ತು, ಬಟ್ ಅದಿಷ್ಟು ಚೆನ್ನಾಗಿ ಬರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಫ್ರೆಂಡ್ಸ್, ಈಗ ನೀವು ನೋಡ್ಬೋದು ನಾನು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಕಾದಾದಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ರಫಾಗಿ ಕಟ್ ಮಾಡಿರೋ ಆನಿಯನ್ನ ಹಾಕ್ಕೊತಾ ಇದ್ದೀನಿ. ಆನಿಯನ್ನು ಈಗ ನಾವು ಪಲ್ಯ ಮಾಡ್ಬೇಕಾದ್ರೆ ಈ ಥರ ಸೊಪ್ಪಿನ ಪಲ್ಯ ಮತ್ತು ಬಸ್ಸಾರು ಪಲ್ಯ ಈ ಥರ ಎಲ್ಲ ಮಾಡಿದಾಗ ಈರುಳ್ಳಿನ ನಾವು ಸ್ವಲ್ಪ ರಫಾಗಿ ಕಟ್ ಮಾಡ್ಕೊಳೋದ್ರಿಂದ ತಿನ್ನಬೇಕಾದ್ರೆ ತುಂಬಾ ಬಾಯಿಗೆ ಚೆನ್ನಾಗಿರುತ್ತೆ. ಬಾಯಿಗೆ ಸಿಗ್ತಾಯಿದ್ರೆ ಅದೊಂಥರ ತುಂಬಾ ಚೆನ್ನಾಗಿರುತ್ತೆ. ಸೊ ಈರುಳ್ಳಿ ಹಾಕ್ಕೊಂಡ್ಮೇಲೆ ನಾನು ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ಮೇಲೆ ಬೆಳ್ಳುಳ್ಳಿ ಏನು ಕ್ರಷ್ ಮಾಡಿ ಇಟ್ಕೊಂಡಿದ್ನೋ ಅದನ್ನು ಹಾಕ್ಕೊತಾ ಇದ್ದೀನಿ. ನೀವೇನಾದರೂ ತಿಂತೀನಿ ಬೆಳ್ಳುಳ್ಳಿ ಲೈಕ್ ಪೀಸ್ ಪೀಸ್ ಮಾಡಿ ತಿಂತೀವಿ ಅನ್ನೋದಾದರೆ ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸಹ ಹಾಕ್ಕೋಬೋದು. ಹಾಗೆಯೇ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇವೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಪಾಲಕ್ ಸೊಪ್ಪನ್ನ ಈಗ ಎಣ್ಣೆ ಒಳಗಡೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಕಿ ಎಣ್ಣೆಲಿ ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊಪ್ಪಿನಲ್ಲಿ ನಾವು ಸೊಪ್ಪು ತೊಳೆದಾಗ ಅದನ್ನು ಹಾಕಿಟ್ಕೊಂಡಿರ್ತೀವಲ್ಲ, ಕೆಲವೊಂದು ಸ್ವಲ್ಪ ಸ್ವಲ್ಪ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಸೊ ಈ ನೀರಿನ ಅಂಶ ನಾವು ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಹೀಗೆ ಈ ಎಣ್ಣೆಲೇ ಮತ್ತು ಆ ನೀರಿನ ಅಂಶ ಇರುತ್ತಲ್ಲ, ಇದರಲ್ಲೇ ಸೊಪ್ಪು ಕ್ಲೀನಾಗಿ ಬೆಂದೋಗ್ಬಿಡುತ್ತೆ. ಒಂದು ಚೂರು ನೀರೇ ಬಳಸದೆ ಆರಾಮಾಗಿ ಸೊಪ್ಪಿನ ಪಲ್ಯನ ಮಾಡ್ಕೊಂಬಿಡ್ಬೋದು. ಬಟ್ ಒಂದು ಕಟ್ಟು ಸೊಪ್ಪಿನ ಪಲ್ಯ ಮಾಡಿದಾಗ ಅದು ಏನಿದ್ರು ಒಂದಿಬ್ಬರು ಇಲ್ಲಾಂದರೆ ಒಂದು 3 ಜನ ತಿನ್ಬೋದು. ಬಟ್ ಜಾಸ್ತಿ ಕ್ವಾಂಟಿಟಿಲಿ ನೀವು ಮಾಡ್ಕೊಳೋದಾದರೆ ಈಸಿಯಾಗಿ ಮಾಡ್ಕೋಬೋದು.
ಅಂದರೆ ಎಷ್ಟೇ ನಾವು ಕ್ವಾಂಟಿಟಿ ಮಾಡಿಕೊಂಡ್ರು 5-10 ನಿಮಿಷದಲ್ಲೆಲ್ಲ ನಮಗೆ ಸೊಪ್ಪಿನ ಪಲ್ಯ ಆಗೋಗ್ಬಿಡುತ್ತೆ. ಏನೂ ಇಲ್ಲ, ಬರೀ ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸೊಪ್ಪು ಇಷ್ಟೇ. ಎಣ್ಣೆ ಹಾಕಿ, ಎಣ್ಣೆದಲ್ಲಿ ಹಾಕಿ ಬೇಕು ನೀವು ಇಷ್ಟಪಡ್ತೀನಿ ಅಂದರೆ ಉದ್ದಿನಬೇಳೆ, ಕಡಲೆಬೇಳೆ ಇವನ್ನ ಹಾಕ್ಕೋಬೋದು. ಬೇಡ ಅಂತಂದರೆ ಇದನ್ನು ಸ್ಕಿಪ್ ಸಹ ಮಾಡ್ಕೋಬೋದು ನೀವು. ಒಬ್ಬೊಬ್ಬರು ಅದನ್ನು ಬಾಯಲ್ಲಿ ಆಗುತ್ತೆ ತಿನ್ನೋದಕ್ಕೆ ಒಂದು ಇಷ್ಟಪಡಲ್ಲ. ಸೊ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ. ಸೊ ಆ ರೀತಿಲಿದ್ದಾಗ ನೀವು ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಲಾಸ್ಟಲ್ಲಿ ಬೇಕಂತಂದರೆ ನೀವು ಸ್ವಲ್ಪ ತೆಂಗಿನ ತುರಿ ಈ ಥರದ್ದೆಲ್ಲ ಹಾಕ್ಕೊತೀನಿ ಅಂತಂದರೆ ತೆಂಗಿನಕಾಯಿ ಇಷ್ಟಪಡೋರು ಇರ್ತಾರೆ, ಇಷ್ಟಪಡದೇ ಇರೋರು ಇರ್ತಾರೆ. ಸೊ ಅದನ್ನು ನೋಡಿಕೊಂಡು ನೀವು ಹಾಕ್ಕೋಬೇಕಾಗುತ್ತೆ. ನೋಡ್ಬೋದು, ಈಗ ನಾನು ಎಣ್ಣೆಲಿ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಫ್ರೈ ಮಾಡ್ತಾ ಇದ್ದಂಗೆ ಒಂದು 2 ನಿಮಿಷ ನಾವು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು. ನೋಡ್ಬೋದು, ಈಗ ಕಂಪ್ಲೀಟಾಗಿ ಆಲ್ಮೋಸ್ಟ್ ಬೆಂದಿದೆ. ಆಲ್ರೆಡಿ ನೀರು ಸಹ ಬಿಟ್ಕೊಂಡಿದೆ, ಸೊಪ್ಪಿನಲ್ಲಿರೋ ನೀರೆಲ್ಲ ಬಿಟ್ಕೊಂಡ್ಬಿಟ್ಟಿದೆ. ಈ ನೀರೆಲ್ಲ ಬಿಟ್ಟಾಗಿ ಮತ್ತು ಇದು ಡ್ರೈ ಆಗೋವರೆಗೂ ಮತ್ತೆ ನಾವು ಅದನ್ನು ಬಿಟ್ಬಿಡಬೇಕು. ಆ ನೀರಿನ ಅಂಶ ಕಂಪ್ಲೀಟಾಗಿ ಡ್ರೈ ಆಯಿತು ಅಂತಂದರೆ ನಮಗೆ ಪಲ್ಯ ಕಂಪ್ಲೀಟಾಗಿ ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಾನು ಆ ನೀರು ಡ್ರೈ ಆಗಲಿ ಅಂತೇಳಿ ಮತ್ತೆ 2 ನಿಮಿಷ ಪ್ಲೇಟ್ನ ಮುಚ್ಚುತ್ತಾ ಇದ್ದೀನಿ. ನೋಡ್ಬೋದು, ನೀರೆಲ್ಲ ಡ್ರೈ ಆಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಸೈಡಲ್ಲಿ ಬಿಟ್ಕೊಂಡಿದೆ. ಸೊ ಇಲ್ಲಿಗೆ ನಾವು ಅದು ಎಣ್ಣೆ ಬಿಟ್ಕೊಂಡಿದೆ ಅನ್ನೋ ಟೈಮಲ್ಲಿ ಸ್ವಲ್ಪ ತೆಂಗಿನ ತುರಿ ಇಷ್ಟಪಡ್ತೀನಿ ಅಂತಂದರೆ ತೆಂಗಿನ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಬೇಕು ಅಂತಂದರೆ ಕೊತ್ತಂಬರಿ ಸಹ ಗಾರ್ನಿಷ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, 5 ನಿಮಿಷದಲ್ಲಿ ಪಾಲಕ್ ಸೊಪ್ಪಿನ ಪಲ್ಯ ರೆಡಿ ಆಗೋಗಿದೆ. ಆವಾಗಲೇ ಅರ್ಧ ಬಾಣಲಿ ಇದ್ದಿದ್ದ ಸೊಪ್ಪು ಇವಾಗ ಸ್ವಲ್ಪ ಆಗೋಗಿದೆ. ಸೊ ಆದ್ದರಿಂದ ಜಾಸ್ತಿ ಜನ ಇದ್ದಾಗ ನಾವು ಜಾಸ್ತಿ ಸೊಪ್ಪನ್ನ ಯೂಸ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಇಲ್ಲಿ ಚಿಕ್ಕದಾಗಿ ತೋರಿಸಿದ್ದೀನಿ. ಈಗ ಪಲ್ಯ ರೆಡಿ ಆಗಿದೆ. ಇದನ್ನು ನಾನು ಚಪಾತಿ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂತಂದರೆ ಇದು ಬೇಳೆ ರಸ, ಟೊಮೊಟೊ ರಸ ಈ ಥರ ರಸ ಮಾಡಿದಾಗ ಸೈಡ್ ಡಿಶ್ ಆಗಿ ಇದನ್ನು ಯೂಸ್ ಬಳಸ್ಕೋಬೋದು. ಈ ಪಲ್ಯ ಮಾಡಿತ್ತು ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆಯೇ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮ ಮುಂದಿನ ವಿಡಿಯೋಗೋಸ್ಕರ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇಲ್ಲಿವರೆಗೂ ನನ್ನ ವಿಡಿಯೋನ ವಾಚ್ ಮಾಡೋದಕ್ಕೆ ತುಂಬಾ thank you friends. Thanks for watching.